ಇದಕ್ಕೆ ಅಕ್ಕಿ ರವೆ 1.5 ಗ್ಲಾಸಷ್ಟು, ಈ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಅಕ್ಕಿ ರವೆ ತೊಗೊಂಡಿದ್ದೀನಿ. ಆಮೇಲೆ ಸೋರೆಕಾಯಿ ನೋಡಿ, ಒಂದು ಫುಲ್ ಸೋರೆಕಾಯಿ ಇಷ್ಟು ರವೆಗೆ. ಆಮೇಲೆ ಈರುಳ್ಳಿ ಎಷ್ಟಾದರೂ ಹಾಕೊಳ್ಬೋದು ಅವರವರ ಟೇಸ್ಟಿಗೆ ತಕ್ಕಂಗೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು, ಜೀರಿಗೆ, ಶುಂಠಿ, ಹಸಿ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಒಂದು 3/4 ಬಟ್ಲಷ್ಟು ಕಾಯಿ ತುರಿ. ಈಗ ಅಕ್ಕಿ ರವೆಗೆ ಒಂದು ರೌಂಡ್ ನೀರಲ್ಲಿ ತೊಳ್ಕೊಂಡು ಫ್ರೆಶ್ ನೀರು ಹಾಕಿ ಇಟ್ಟಿದ್ದೀನಿ. ಅದು ಒಂದು ಹಾಫ್ ಆನ್ ಅವರ್ ನೆನಿಬೇಕು. ಅಷ್ಟರಲ್ಲಿ ಸೋರೆಕಾಯಿನ ತುರ್ಕೊಂಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಅದನ್ನೆಲ್ಲ ಸಣ್ಣದಾಗಿ ಹಚ್ಕೊಳ್ತೀನಿ. ಸೋರೆಕಾಯಿನ ಹೀಗೆ ತುರ್ಕೊಳ್ಳೋಣ. ಪೂರ್ತಿ ಸೋರೆಕಾಯಿನ ಸಿಪ್ಪೆ ತೆಗೆದು ಎಲ್ಲ ಇಟ್ಕೊಂಡಿದ್ದೆ. ಈಗ ಸೋರೆಕಾಯಿ ತುರಿದಿದ್ದಾಯಿತು. ಇದು ನೋಡಿ, ಕೊನೆಯಲ್ಲಿ ಈ ಥರ ನಾರು ಥರ ಬಂತು. ಇದನ್ನು ಡಿಸ್ಪೋಸ್ ಮಾಡಿಬಿಡೋದಷ್ಟೇ. ಇದೆಲ್ಲ ತುರಿ ಈ ಥರ ಬಂದಿದೆ. ಒಂದು ಫುಲ್ ಸೋರೆಕಾಯಿ ತುರಿದಿಟ್ಕೊಂಡಿದ್ದೀನಿ. ಈಗ ಶುಂಠಿಯನ್ನು ಸಣ್ಣದಾಗಿ ಹಚ್ಕೊಳ್ಳೋಣ. ತುಂಬ ಸಣ್ಣದಾಗಿ ಹಚ್ಚಬೇಕು, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ತುಂಬ ಸಣ್ಣದಾಗಿ ಹಚ್ಚಿದ್ರೆ. ಹೆಚ್ಚು ಈ ಥರ ಪೀಸ್ ಪೀಸ್ ಮಾಡಿ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪು ಹಚ್ಕೊಳ್ತೀನಿ. ಅಕ್ಕಿ ತರಿಲಿ ನೀರು ಹಾಕಿಟ್ಟಿದ್ನಲ್ಲ, ನೀರೆಲ್ಲ ಸೋರಿಸ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಹಚ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸೇರಿಸ್ತಾ ಹೋಗೋಣ. ಮೊದಲಿಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ತೆ, ನೆನೆಸಿರೋ ಕಡಲೆಬೇಳೆ, ಜೀರಿಗೆ, ಕಾಯಿ ತುರಿ, ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಫೈನಲಾಗಿ ಸೋರೆಕಾಯಿ ನೋಡಿ, ತುರಿದಿಟ್ಕೊಂಡಿರೋ ಸೋರೆಕಾಯಿನೂ ಸೇರಿಸೋದು. ಉಪ್ಪು 1.5 ಸ್ಪೂನಷ್ಟು ಹಾಕ್ತೀನಿ ಟೋಟಲಾಗಿ. ಈಗ ಇದೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಇಡ್ಲಿ ಪ್ಲೇಟಲ್ಲಿ ಇಡ್ಲಿ ಥರ ಉಂಡೆ ಮಾಡಿ ಹಿಂಗೆ ಇಟ್ಬಿಟ್ಟು ಬೇಯಿಸೋದು. ಆಮೇಲೆ ಒಂದು ನೆನ್ಪಿಟ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ನೀರನ್ನು ಮಾತ್ರ ಆ್ಯಡ್ ಮಾಡಬೇಡಿ. ಯಾಕೆಂದರೆ ಸೋರೆಕಾಯಲ್ಲಿ ತುಂಬ ನೀರಿನ ಅಂಶ ಇರುತ್ತೆ, ಆ ನೀರೇ ಸಾಕು, ಅಷ್ಟರಲ್ಲೇ ಕಡುಬು ಚೆನ್ನಾಗಿ ಬೇಯುತ್ತೆ. ಅದರಿಂದ ನೀರು ಮಾತ್ರ ಆ್ಯಡ್ ಮಾಡಬಾರ್ದು. ಇವಾಗ ಬೇಯಕ್ಕೆ ಇಡೋಣ. ಈಗ ಈ ಥರ ನೋಡಿ ಹಿಂಗೆ ಉಂಡೆ ಮಾಡಿಬಿಟ್ಟು ಇಡ್ಲಿ ಪ್ಲೇಟಲ್ಲಿ ಇಡೋಣ. ಕಡುಬು ಬೇಯಕ್ಕೆ ಇಟ್ಟಿದ್ದೀನಿ ನಾನು. ಮೀಡಿಯಮ್ ಫ್ಲೇಮು, ಸಣ್ಣ ಬರ್ನರ್ ಇರುತ್ತಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಸಣ್ಣ ಬರ್ನರ್ ಫುಲ್ ಫ್ಲೇಮ್ ಕೊಟ್ಟು 1/4 ಗಂಟೆ ಬೇಯಿಸಿದ್ರೆ ಸಾಕು. ಈಗ ಈ ಕಡುಬು ಬೇಯ್ತಾ ಇದೆ ಅಲ್ವಾ, ಆ ಟೈಮಲ್ಲಿ ನಾವಿವಾಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಅಷ್ಟರೊಳಗೆ ಈಗ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಿ ಹುರಿಗಡಲೆ. ಈ ಕಡುಬಿನ ಜೊತೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಆ ಚಟ್ನಿ ಬೇಕೇ ಬೇಕು, ಬರೀ ತುಪ್ಪದಲ್ಲಿ ತಿನ್ನೋಕ್ಕಾಗಲ್ಲ. ಇದನ್ನು ತಿನ್ಬೋದು, ಚೆನ್ನಾಗಿರಲ್ಲ. ಮತ್ತು ಇದು ಸ್ವಲ್ಪ ಶುಂಠಿ, ಹುರಿಗಡಲೆ, ಸ್ವಲ್ಪ ಶುಂಠಿ, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಕರಿಬೇವು, ಹಸಿಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೀನಿ, ಅದು ಹಾಕೋಣ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ.
ಈಗ ಒಂದು 3/4 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ನಿಂಬೆ ರಸ ಹಿಂಡ್ತೀನಿ ನಾನು. ಚಟ್ನಿಗೆ ಸ್ವಲ್ಪ ಹುಣಸೆ ಹಣ್ಣು ಜೊತೆಗೆ ನಿಂಬೆ ರಸ ಹಿಂಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಈ ಥರ ಫಾಲೋ ಮಾಡೋದು ನಾನು. ಈಗ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ರೆಡಿ ಆಯಿತು. ಕಾಲು ಗಂಟೆ ಆಯಿತು. ಈಗ ಆಫ್ ಮಾಡ್ತಾ ಇದ್ದೀನಿ, ಬೆಂದಿರುತ್ತೆ. ಸ್ಟೌವಿಂದ ತೆಗಿಯೋಣ ಈಗ. ಇದು ಆಗಿದೆ, ಕಡುಬು ರೆಡಿ ಆಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಯೋಣ. ನೋಡಿ, ಈ ಥರ ಬರುತ್ತೆ, ಇಡ್ಲಿ ಥರ ಕಡುಬು. ಈಗ ಮೊದಲಿಗೆ ಅಕ್ಕಿ ತರಿ, ಈ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ತರಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕಾಗುತ್ತೆ. ಹುರಿಯೋದು ಅಂದರೆ ಸ್ವಲ್ಪ ಬಿಸಿ ಮಾಡೋದಷ್ಟೇ, ತುಂಬ ಹುರಿಯೋದೇನು ಬೇಕಿಲ್ಲ. ಅಕ್ಕಿ ತರಿ ಅಂಗಡಿನಲ್ಲೂ ಸಿಗುತ್ತೆ, ಆಮೇಲೆ ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಅಕ್ಕಿ ತೊಳೆದ್ಬಿಟ್ಟು ನೆರಳಿನಲ್ಲಿ ಒಣಗಿಸ್ಬಿಟ್ಟು ಮಿಕ್ಸಿಗೆ ಹಾಕಿ ಜರಡಿ ಆಡಿಸ್ಬಿಟ್ರೆ ನುಣ್ಣಗಿರೋ ಪುಡಿ ಪೋರ್ಷನ್ ಎಲ್ಲ ಹೋಗುತ್ತೆ, ಒಳ್ಳೆ ಅಕ್ಕಿ ತರಿ ರೆಡಿ ಆಗುತ್ತೆ. ತುಂಬ ಸುಲಭವಾಗಿ ಮನೆಯಲ್ಲೂ ಮಾಡ್ಕೊಳ್ಬೋದು. ಈಗ ಇದಾಗಿದೆ, ಅಂದರೆ ಇದು ಸ್ವಲ್ಪ ಬಿಸಿಯಾಗಿದೆ ಅಷ್ಟೇ, ಸಾಕು ಇಷ್ಟು ಹುರಿದ್ರೆ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಇದೇ ಬಾಣಲಿನಲ್ಲಿ ಒಂದು ಒಗ್ಗರಣೆಗೆ ಇಟ್ಕೊಳ್ಳೋಣ. ಸಾಸಿವೆ, 1 ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದೆರಡು ಎಸಳು ಕರಿಬೇವಿನ ಸೊಪ್ಪನ್ನ ಚೂರು ಚೂರು ಮಾಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು. ಈಗ ಒಗ್ಗರಣೆ ರೆಡಿಯಾಗಿದೆ. ಈ ಬಟ್ಲಲ್ಲಿ ಒಂದು ರವೆ ಹಾಕಿದ್ದೆ ಅಲ್ವಾ, 2 ಬಟ್ಲಷ್ಟು ನೀರು ಹಾಕ್ತಾಯಿದ್ದೀನಿ. ಒಗ್ಗರಣೆನಲ್ಲೇ ನೀರು ಹಾಕ್ಬಿಡ್ಬೇಕು. 2 ಬಟ್ಲು ನೀರು. ಸ್ಟವ್ ಆಫ್ ಮಾಡಿ ನೀರು ಹಾಕಿದೆ ನಾನು, ಯಾಕೆಂದರೆ ಸಿಡಿಯೋ ಚಾನ್ಸ್ ಇರುತ್ತೆ ಅಂತ. ಸೊ ಸ್ಟವ್ ಈಗ ಮತ್ತೆ ಆನ್ ಮಾಡಿದೆ. ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಕುದಿಬೇಕಿವಾಗ.
ನೋಡಿ, ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಹುರಿದಿಟ್ಕೊಂಡಿರೋ ಅಕ್ಕಿ ತರಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಿಮ್ಮಲ್ಲಿ ಇಡಬೇಕೀಗ, ಇಲ್ಲದ್ರೆ ಸಿಡಿಯುತ್ತೆ ಸುತ್ತ. ಸ್ವಲ್ಪ ಹೊತ್ತು ಇದನ್ನು ಬೇಯೋದಕ್ಕೆ ಮುಚ್ಚಿಡೋಣ. ಸಿಮ್ಮಲ್ಲಿದೆ ಫ್ಲೇಮು. ಇದೀಗ ಚೆನ್ನಾಗಿ ಬೆಂದಿದೆ. ಇದನ್ನು ತಣ್ಣಗಾಗೋದಕ್ಕೆ ಒಂದು ಪಕ್ಕಕ್ಕೆ ಎತ್ತಿಡೋಣ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕಿದು. ಈಗ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು 5 ಎಸ್ಲಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹುರ್ಕೊಳ್ಬೇಕೆಲ್ಲ ನಾನು. ಕರಿಬೇವಿನ ಸೊಪ್ಪು ಸ್ವಲ್ಪ, ಚೂರು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3, ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಳ್ಳೆ ಕಲರ್ ಇರುತ್ತೆ, ಚಟ್ನಿ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ತೊಗರಿ ಬೇಳೆನ ನಾನು ಈಗಾಗಲೇ ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿ ಕ್ರಿಸ್ಪಾಗಿ ನುಣ್ಣಗಾಗುತ್ತೆ. ಇದಾಯಿತು. ಈಗ ಈ ಬಟ್ಲಲ್ಲಿ ಒಂದು ಕಾಲು ಬಟ್ಲು, ಅರ್ಧ ಬಟ್ಲಿಗಿಂತ ಸ್ವಲ್ಪ ಕಡಿಮೆ ಅಷ್ಟು ತೊಗರಿ ಬೇಳೆನ ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೀನಿ. ಹದವಾಗಿ ಹುರಿಬೇಕು, ಅದರಲ್ಲೇ ಇರೋದು ಟೇಸ್ಟ್ ಎಲ್ಲ. ತೆಂಗಿನ ತುರಿ ಅದು ಅಷ್ಟೇ, ತೊಗರಿ ಬೇಳೆ ಎಷ್ಟು ಹಾಕ್ಕೊಂಡಿದ್ನೋ ಅಷ್ಟೇ, ಒಂಚೂರು ಜಾಸ್ತಿ ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪು ಮತ್ತು ಈಗ ಹುರ್ಕೊಂಡಿರೋ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಈಗಿದು ಸುಮಾರು ತಣ್ಣಗಾಗಿದೆ. ಈಗ ಇದನ್ನು ಉಂಡೆ ಮಾಡಬೇಕು. ತಣ್ಣೀರಲ್ಲಿ ಕೈ ಎದ್ಕೊಂಡು ಉಂಡೆ ಮಾಡಬೇಕು. ಇನ್ನೂ ಚೂರು ಪಾರು ಬಿಸಿ ಇರುತ್ತಲ್ಲ, ಹಾಗಾಗಿ ನೀರಲ್ಲಿ ಎದ್ಕೊಂಡು ಮಾಡಿದ್ರೆ ಬಿಸಿ ಕೈಗೆ ತಟ್ಟಲ್ಲ. ಇದು ಎಣ್ಣೆ ಕಡಿಮೆ ಬಳಸಿ ಮಾಡೋ ತಿಂಡಿ ಆದ್ದರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆಮೇಲೆ ವೆಜಿಟೇರಿಯನ್ಸು ನಾವು ವೆರೈಟಿ ಚಟ್ನಿಗಳ ಜೊತೆ ಇದನ್ನು ಮಾಡ್ಕೊಂಡು ಸವಿಬೋದು. ಮತ್ತು ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಗ್ರೇವಿಗಳ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ.
ಇದನ್ನು ಉಂಡೆ ಮಾಡಿಕೊಂಡು ಈಗ ಒಂದು 10 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು, ಇಡ್ಲಿ ಥರ ಬೇಯಿಸಿದ್ರೆ ಸಾಕು. ತುಂಬ ಫಾಸ್ಟಾಗೂ ರೆಡಿ ಮಾಡ್ಬೋದು ಈ ತಿಂಡಿನ. ನಮ್ಮಲ್ಲಿ ಯಾರಿಗಾದ್ರೂ ಹುಷಾರಿಲ್ಲದೆ ಇದ್ದಾಗ ಎಲ್ಲ ಸ್ವಲ್ಪ ಈ ಕಡುಬು ಮತ್ತು ಚಟ್ನಿ ಮಾಡಿಕೊಡ್ತಾರೆ. ಎಣ್ಣೆ ಜಾಸ್ತಿ ಬಳಸದೇ ಇರೋದ್ರಿಂದ ಸುಲಭವಾಗಿ ಜೀರ್ಣ ಆಗುತ್ತೆ. ಸ್ಟೀಮಲ್ಲಿ ಬೇಯಿಸಿರೋದ್ರಿಂದ, ಹಬೆಯಲ್ಲಿ ಬೇಯಿಸಿರೋದ್ರಿಂದ ಜೀರ್ಣ ಆಗೋದು ಸುಲಭ. ಈಗ ಒಂದು 10 ಮಿನಿಟ್ಸ್ ಸ್ಟೀಮ್ ಬಂದರೆ ಸಾಕು. ಈಗ ಕಡುಬು ರೆಡಿಯಾಗಿದೆ.